Hi friends, welcome to Hruthvi Kannada volgs. ನಾನು ಶೋಭಾ. ನಾವು ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೆ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಅವರು ಹೋಗ್ತಾ ಇದ್ದಾರೆ, ಯಾರ್ಯಾರು ಹೋಗ್ತಿದ್ದೀವಿ ಅಂತ. ಹಾಯ್ ಅಮ್ಮ, ಹಾಯ್ ಸಪ್ಪ.
ಹಾಯ್.
ನಾವು ಮೂವರು ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಋತ್ವಿ ಮಲಗಿದ್ದಾಳೆ, ಹೋಗ್ತಾ ಇದ್ದೀವಿ. ದೂರ ಏನಿಲ್ಲ, ಮನೆಗೂ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋ ಪ್ಲೇಸು ಹತ್ರ ಆಗುತ್ತೆ, ವಾಕಬಲ್ ಅಷ್ಟೇ. ಯಾಟಿಗೆ పోతున్నామమ్మ?
ಬಿಲ್ಡಿಂಗ್.
ఎలా
ఊరికే.
ఊరికే పోతున్నాము. నేను వస్తాను, ఉండండి. ಅಲ್ಲಿ ನೋಡಿ, ಕೆಲಸ ನಡೀತಾ ಇದೆ ಅಲ್ಲ, ಅದೇ ನಮ್ಮ ಬಿಲ್ಡಿಂಗ್. ಪೇಂಟ್ ಮಾಡ್ತಿದ್ದಾರೆ, ಡಿಸೈನಿಂಗ್ ಪೇಂಟ್. ಇಲ್ಲೊಂದು ಗಿಡ, ಎರಡು ಗಿಡ ಹಾಕಿದ್ದೀನಿ, ಆ ಕಡೆ ಒಂದು ಗಿಡ ಹಾಕಿದ್ದೀನಿ. ಕೆಲಸ ನಡೀತಾ ಇದೆ. ಮೇಲಕ್ಕೆ ಹೋಗಿ ನೋಡೋಣ ಅಂತ ಬರ್ತಾ ಇದ್ದೀನಿ. ಡಿಸೈನ್ ಇಲ್ಲಿ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಮೇಲ್ಗಡೆ ಬಂದಿದ್ದೀನಿ ನೋಡಿ, ಇಲ್ಲಿ ಬರ್ತಾ ಇದ್ದಾರೆ. ಕಾಣಿಸಲ್ಲ ಅಷ್ಟು ನೀಟಾಗಿ, ಬಾಲ್ಕನಿ ಬೇರೆ ಓಪನ್ ಇದೆ, ಬಗ್ಗೆ ನೋಡೋಕ್ಕೂ ಆಗಲ್ಲ. ಮತ್ತು ಈಗಲೇ 1 ಗಂಟೆ ಆಗ್ತಾ ಇದೆ. ಸಾಂಬಾರೇನೋ ಬೆಳಗ್ಗೆನೇ ಮಾಡಿದ್ದೀನಿ, ಮೂಲಂಗಿ ಸಾಂಬಾರು. ಹೋಗಿ ಅನ್ನ ಏನಾದರೂ ಮಾಡಬೇಕು.
ಇವಾಗ ಮನೆಗೆ ಬಂದ್ವಿ. ಇನ್ನೇನು ಬರೋ ಅಷ್ಟರಲ್ಲೇ ಅತ್ತೆ ಅನ್ನ ಮಾಡಿದರು, ಇನ್ನೇನು ಸಾಂಬಾರು ಇತ್ತಲ್ಲ ಅದಕ್ಕೇ. ಇವಾಗ ಊಟ ಮಾಡಬೇಕು. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಕೆಲಸ, ಅಲ್ಗೂ ಇಲ್ಗೂ ಓಡಾಡಿ ಓಡಾಡಿ. ಓಕೆ ಫ್ರೆಂಡ್ಸ್, ನಾನು ಮೂಲಂಗಿ ಸಾಂಬಾರು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಂಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಮೂಲಂಗಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಮೂಲಂಗಿನ ಈ ಥರ ನೋಡಿ, ಈ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ 2 ಟೊಮೊಟೊ ಮೀಡಿಯಮ್ ಸೈಜಿಂದು, ಒಂದು 3 ಮೆಣಸಿನ್ಕಾಯಿ, ಒಂದು 3 ಈರುಳ್ಳಿ ಮೀಡಿಯಮ್ ಸೈಜಿಂದು, ಈ ಕಡೆ ತೆಂಗಿನಕಾಯಿ ತುರಿ, ಕಸೂರಿ ಮೆಂತಿ, ಕೊತ್ತಂಬರಿ, ಒಂದು ಎಸಲು ಕರಿಬೇವು, ಬೆಳ್ಳುಳ್ಳಿ. ಇಲ್ಲಿ ಒಂದು ಹಾಫ್ ಆನ್ ಅವರು ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ನಾನು ಕುಕ್ಕರಲ್ಲಿ ಮಾಡ್ತೀನಿ. ಮೊದಲಿಗೆ ಬೇಳೆ ಹಾಕೋಣ, ನೀರು ಸಮೇತ ಹಾಕ್ತಿದ್ದೀನಿ. ನಾನು ಎಲ್ಲ ತರಕಾರಿನೂ ಒಂದೇ ಸರಿ ಹಾಕ್ಬಿಡ್ತೀನಿ. ಮೂಲಂಗಿ, ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಒಂದು ಹೆಸರು ಕರಿಬೇವು ಇದ್ರ ಜೊತೆಲೇ ಹಾಕ್ತೀನಿ. ಈ ಬೌಲಲ್ಲಿ ನಾನೊಂದು 2 ಬೌಲ್ ನೀರು ಹಾಕ್ತೀನಿ. ಇವಾಗ ನಾನಿಲ್ಲಿ ಒಂದೆರಡು ಸ್ಪೂನು ಸಾಂಬಾರು ಪುಡಿ ಹಾಕ್ತೀನಿ. ಸಾಂಬಾರು ಪುಡಿ ಮತ್ತು ಕಾಯಿ ತುರಿ, ಕಸೂರಿ ಮೆಂತಿ, ಒಂದು ಸ್ಪೂನ್ ಉಪ್ಪು, ಆಮೇಲೆ ನೋಡಿಬಿಟ್ಟು ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಸಾಂಬಾರು ಪುಡಿಲೇ ಸ್ವಲ್ಪ ಖಾರ ಇರುತ್ತೆ, ಅದಕ್ಕೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕೋಣ. ನಾನಿಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು 2 ವಿಷಲ್ ಬರ್ತೀನಿ. ಈಗ ಒಂದು ಎಣ್ಣೆ ಹಾಕೋಣ. ಮೂಲಂಗಿ ಸಾಂಬಾರಿಗೆ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ.
ಎಣ್ಣೆ ಕಾದ್ಮೇಲೆ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ಒಂದೆರಡು ಹೋಳು ಮೆಣಸಿನ್ಕಾಯಿ, ಕರಿಬೇವು. ನೋಡಿ ಫ್ರೆಂಡ್ಸ್, ಆಗಿದೆ. ರುಚಿ ರುಚಿಯಾದ ಮೂಲಂಗಿ ಸಾಂಬಾರು ರೆಡಿ. ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ಮೂಲಂಗಿ ಸಾಂಬಾರು ಮಾಡಿದ್ದೀನಿ ಅಂತ. ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.